ಗ್ಯಾರಂಟಿಯ ಜಾರಿ ಮಾಡುವ ವಿಚಾರ ಬಂದಾಗ ಸಾಕಷ್ಟು ವೈಫಲ್ಯಗಳನ್ನ ಎಳೆಎಳೆ ಆಗಿ ಎಲ್ಲ ನಮ್ಮ ಮುಖಂಡರು ಮಾತನಾಡಿದ್ದೀರಿ. ಇಡೀ ದೇಶವೇ ಒಂದು ಆಶಾದಾಯಕವಾಗಿ ಯೋಜನೆಗಳನ್ನು ನೋಡ್ತಾ ಇತ್ತು. ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಡವರನ್ನ ಆರ್ಥಿಕವಾಗಿ ಸುಭದ್ರವಾಗಿ ಮಾಡ್ತಾ ಇದೆ ಅಂತೇಳಿ ಯೋಜನೆಯನ್ನು ಜಾರಿ ಮಾಡಿದೆ ಅಂತೇಳಿ ಕಳೆದ ವರ್ಷ ಬಜೆಟ್ನಲ್ಲಿ 36,000 ಕೋಟಿ ರೂಪಾಯಿ, ಈ ವರ್ಷ ಬಜೆಟ್ನಲ್ಲಿ 52,000 ಕೋಟಿ ರೂಪಾಯಿ ನಿಗದಿ ಮಾಡಿ ಘೋಷಣೆ ಮಾಡಿ ಹಣವನ್ನಿಟ್ಟಿದೆ. ನಾವೊಂದು ಮಾತನ್ನ ಕೇಳಿಕ್ ಬಯಸ್ತಾ ಇದ್ದೀನಿ ರಾಜ್ಯ ಸರ್ಕಾರಕ್ಕೆ, ಬಜೆಟ್ ಅಲ್ಲಿ ಹಣವನ್ನು ಇಟ್ಟಿದ್ದೀರಿ, ಉಳಿದ ಅಭಿವೃದ್ಧಿ ವಿಚಾರ ಬಂದಾಗ ಹಣ ಇಲ್ಲ ಅಂತೇಳಿ ನಿಮ್ಮ ಸಚಿವರೇ ಶಾಸಕರೇ ಮಾತನಾಡ್ತಾ ಇದ್ದಾರೆ. ಇವತ್ತು ನಿಜ ನೀರಾವರಿ ಯೋಜನೆ ಹಿಡ್ಕೊಂಡು PW ಇಲಾಖೆಯಲ್ಲಿ ಇರ್ತಕ್ಕಂಥ ಯೋಜನೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳಲ್ಲಿ ಹಣದ ಕೊರತೆ ಎದ್ದು ಕಾಣ್ತಾ ಇದೆ ಅಂತೇಳಿ ನಿಮ್ಮ ಶಾಸಕರೇ ಸಚಿವರೇ ಮಾತನಾಡ್ತಾ ಇದ್ದಾರೆ.
1 ಸೆಕೆಂಡ್ ಕಟ್ ಮಾಡಿ ವಿಡಿಯೋ ತಗೊಂಬರ್ತೀನಿ. ಕಟ್ ಮಾಡಿ.
ಹಾಗಾದ್ರೆ ಒಂದು ಮಾತು ಕೇಳ್ತಾ ಇದ್ದೀನಿ, ನೀವು ಕಳೆದ ಒಂದು ಬಜೆಟ್ ನಲ್ಲಿ 1 ಲಕ್ಷ ಕೋಟಿ ಸಾಲ ಮಾಡಿ ಬಜೆಟ್ ಮಾನ್ಯ ಮಾಡಿದ್ರಿ. 3 ಲಕ್ಷ ಕೋಟಿ, 3,70,000 ಕೋಟಿ. ಆ ಹಣ ಎಲ್ಲಿ ಹೋಗ್ತಾ ಇದೆ ಅಂತ ನಿಮ್ಮನ್ನು ಕೇಳಿಕ್ ಬಯಸ್ತಾ ಇದ್ದೀನಿ. ಒಂದ್ ಕಡೆ ರಾಜ್ಯದ ಅಭಿವೃದ್ಧಿ ಆಗ್ತಾ ಇಲ್ಲ, ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಹೇಳಿ ನೀವೇ ಹೇಳ್ತಾ ಇದ್ದೀರಿ. ಇವತ್ತು ಬಡವರಿಗಾಗಿ ಘೋಷಣೆ ಮಾಡಿದ ಗ್ಯಾರಂಟಿಗಳನ್ನಾದ್ರೂ ಕೂಡ ಸಮರ್ಪಕವಾಗಿ ಪ್ರತಿ ತಿಂಗಳು ಹಣವನ್ನು ಕೂಡ ಕೊಡ್ಲಿಕ್ಕೆ ಆಗ್ತಾ ಇಲ್ಲ.